ನವನಗರದ ಶ್ರೀ ತುಳಜಾಭವಾನಿ ದೇವಸ್ಥಾನ, ಗಂಗಾಧರ್ ನಗರ್, ನವನಗರದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜ ರಿಜಿಸ್ಟರ್ ವತಿಯಿಂದ ಕ್ರೋಧಿನಾಮ ಸಂವತ್ಸರ ಶುಕ್ಲ ಪಕ್ಷ ಜ್ಯೇಷ್ಠ ನವಮಿ ದಿನದಂದು ದೇವಿಯ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ, ಅಲಂಕಾರ, ಶ್ರೀ ಗಣ ಹೋಮ, ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಪ್ರಸಾದ ವಿತರಣೆ ಶನಿವಾರರಂದು ನಡೆಯಿತು. ಸಾಯಂಕಾಲ ಶ್ರೀ ಗಣೇಶ ಹಾಗೂ ಶ್ರೀಮತಿ ಸುಮಾ ದೇಸಾಯಿ ಹಾಗೂ ಸಂಗಡಿಗರು ಹುಬ್ಬಳ್ಳಿ ಇವರಿಂದ ಗೊಂದಲ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ಹಲೋ ಮಗನ ಪರಶುರಾಮ, ಬಂದ ಕಾರಣ ಏನಪ್ಪ?
ಹಾ, ಹೇಳ ಯವ್ವ, ಹೇಳ. ಏನ್ ಹೇಳಿ ಮಮ್ಮಿ ನಿನಗ?
ಹಾ, ಯವ್ವ ತಾಯಿ.
ಯಾಕಂತ ಕೇಳ.
ಹಾ ಹಾ.
ಜನರೇಷನ್ ಹೆಂಗಿರ್ತದ ಹಂಗ ವರ್ಡ್ ಚೇಂಜ್ ಮಾಡ್ಬೇಕು. ಆಗಿನ ಕಾಲದೊಳಗೆ ತಾಯಿ ಅಂತ ಇದ್ರು, ದೇವಿ ಅಂತಿದ್ಲು, ಮೂಲ ಮಾಯ ಅಂತ ಕರಿತಿದ್ರು. ಈಗಿನ ಎರಡ ಅಕ್ಷರನ್ಯಾಗ ತಾಯಿಗ ಪೂರ್ಣ ಅಂದ್ರ ಮಾಡತಾರ.
ಏನಪ್ಪಾ ಅಂತ ಕೇಳಿದ್ರ ಮಮ್ಮಿ, ನಾನು ಏಳ್ಕೊಳದೊಳಗಿರ್ಬೇಕಾದ್ರ ತಾಯಿಯನ್ನ ಕೇಳಿದಾಗ ತಾಯಿ ಅಂತ ಇದ್ದಾಳಯಪ್ಪ, ನಾನು ಬ್ರಾಹ್ಮಣ ವ್ರತವನ್ನು ಧಾರಣ ಮಾಡಿ ಮಗನ ನನ್ನ ಕೈಯಿಂದ ಹೇಳಲಿಕ್ಕಾಗುವುದಿಲ್ಲ. ನನ್ನ ತಂಗಿಯಾಗಿರ್ತಕ್ಕಂಥ ತುಳಜಾಪುರದೊಳಗೆ ಹೋಗಿ ದೇವಿಯನ್ನ ಕೇಳಿ ಪರಿಹಾರ ಅದಕ್ಕೆ ಬಂದಿನಿ ಅವನು.
ಆವ್ ಹಾ ಹಾ ಹಂಗಾದ್ರೆ ಹೇಳು ನನ್ನ ಮಗನ, ನಿಂದ ಏನ ಪ್ರಶ್ನೆ ಐತಿ ಹೇಳ ಅನ್ಬೇಕಾದ್ರೆ.
ಹಾ
ಪರಶುರಾಮ ಹೇಳತಾನ,
ಹರೋ ಹರ
ಪರಶುರಾಮ ಹೇಳತಾನ,
ಹರ ಹರ ಎನ್ನ ದೇವ,
ಅಯ್ಯ ಕೇಳ್ರಿ ನಮ್ಮ ದೈವ,
ಹರೋ ಹರ ಎನ್ನ ದೇವ,
ಅಯ್ಯ ಕೇಳ್ರಿ ನಮ್ಮ ದೈವ.
ಹರೋ ಹರ ಎನ್ನ ದೇವ.
ಹೇ ತಾಯಿ ಜಗಜ್ಜನನಿ ಜಗದೀಶ್ವರಿ, ಹನ್ನೊಂದು ಅವತಾರದಕ್ಕಿ ಆದಿ ಭವಾನಿ ಅಂತ ಇದ್ದಾರ. ದಿಕ್ಕಿನಾಡಿನ ಮಂದಿ ನಿನ್ನ ಗಿರಿಗೆ ಬರ್ತಾ ಇದ್ದಾರ. ಮಾಡ ಮಾಡುವಂತ ಎಂತ ಎಂತ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾರ. ಕೋಟಿಗಟ್ಟಲೆ ಭಕ್ತರು ಬರ್ತಾ ಇದ್ದಾರೆ ನಿನ್ನ ಗಿರಿಗೆ. ಆದ್ರೆ ಒಂದು ಭಕ್ತ, ಆದ್ರೆ ಒಂದು ಭಕ್ತ ನಿನ್ನ ಗಿರಿಗೆ ಯಾಕ ಬರವಲ್ಲ, ಯಾಕ ಬರವಲ್ಲ ಅಂತ ಹೇಳಿ ತಾಯಿಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ ಪರಶುರಾಮ. ಆವಾಗ ಮಾಯಕಾರ್ತಿ ಹೇಳ್ತಾ ಇದ್ದಾಳ, ಹೇ ಮಗನ ಪರಶುರಾಮ, ದಿಕ್ಕಿನಾದ ಮಂದಿ ಮೂಲೆ ಮೂಲೆ ಸಂಧಿ ಸಂಧಿಲಿಂದ ಬರ್ತಾ ಇದ್ದಾರೋ, ಕೋಟಿಗಟ್ಟಲೆ ಭಕ್ತರು ಬರ್ತಾ ಇದ್ದಾರ. ಯಾವ ಭಕ್ತ ನನ್ನ ಗಿರಿಗೆ ಬರವಲ್ಲ, ನನಗ ಕನ್ಫ್ಯೂಸ್ ಮಾಡಬೇಡ ನನ್ನ ಮಗನ, ನೀ ಹೊಡಿದಾದ್ರೆ ಹೇಳಬೇಕ. ಆವಾಗ ಹೇಳ್ತಾ ಇದ್ದಾನ ದೇವಿ, ಬಾಡ ಬಂಕಾಪುರದೊಳಗ, ಬಾಡ ಬಂಕಾಪುರದೊಳಗ ಅಲ್ಲಿ ಯಾರ ಇದ್ದಾನಯ್ಯ? ಮಾಧುರಾಯ ಮಾಧುರಾಯ.
ರವಿವಾರದಂದು ಬೆಳಿಗ್ಗೆ ದೇವಸ್ಥಾನದಲ್ಲಿ ದುರ್ಗಾ ಹೋಮ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಅಲಂಕಾರ, ಪೂರ್ಣಾವತಿ ಹಾಗೂ ನೈವೇದ್ಯ, ದೇವಿಯ ಮಂಗಳಾರತಿ ನಡೆಯಿತು. ವಿದ್ಯಾರ್ಥಿಗಳಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಸೆಕೆಂಡ್ ಇಯರ್ ಪಾಸಾದವರು ಪ್ರತಿಭಾ ಪುರಸ್ಕಾರ ನಡೆಸಲಾಯಿತು ಎಂದು ಅಧ್ಯಕ್ಷರಾದ ಕೆಜಿ ಟಿಕ್ಕಾರೆ ತಿಳಿಸಿದರು.
ತುಳಜಾಭವಾನಿ ದೇವಸ್ಥಾನ ಕಳೆದ ಆರು ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಇದೆ. ತುಳಜಾಭವಾನಿ ಸ್ಥಾಪನೆ ದೇವಸ್ಥಾನ ಸ್ಥಾಪನೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿದೆ. ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ. ಹಾಗೂ ಆ, ನಮ್ಮ ನವರಾತ್ರಿಯಲ್ಲಿ ಒಂಬತ್ತು ಹತ್ತು ದಿನ ಅಗ್ರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಎರಡು ದಿವಸದ ಕಾರ್ಯಕ್ರಮ. ನಿನ್ನೆ ಗಣಹೋಮ ಹಾಗೂ ನವಗ್ರಹ ನವಗ್ರಹ ಹೋಮ ಕೂಡ ಮಾಡಿದ್ದೇವೆ. ಇವತ್ತಿನ ದಿವಸ ಆ, ದುರ್ಗಾ ಹೋಮ ಮಾಡಿದ್ದೇವೆ. ದುರ್ಗಾ ಹೋಮ, ನವಗ್ರಹ ಹೋಮ, ಗಣೇಶ ಹೋಮ ಇವೆಲ್ಲ ನಮ್ಮ ಹಿಂದೂ ಸಮಾಜಕ್ಕೆ ಬಹಳ ಪಾವಿತ್ರ್ಯತೆ ಹೊಂದಿದ ಒಂದು ಆ, ಆರಾಧನೆ ಇದು. ದೇವಿಯ ಆರಾಧನೆ ಅಂದ್ರೆ ದೇವಿ ಅಂದ್ರೆ ಶಕ್ತಿ ರೂಪ. ಈ ಶಕ್ತಿ ರೂಪದ ಆಶೀರ್ವಾದ ಇಲ್ಲದೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೇವಿಯ ಶಕ್ತಿ, ಆ ಪರಮಾತ್ಮ ಎಲ್ಲ ತನ್ನ ಶಕ್ತಿಯನ್ನು ಆ ದೇವಿಯಲ್ಲಿ ಕೊಟ್ಟಿದ್ದಾನೆ. ಅವಳ ಉಗ್ರ ರೂಪವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಉಗ್ರ ರೂಪದ ತಾಯಿಯಾಗಿ ನಮ್ಮನ್ನೆಲ್ಲ ಕಾಪಾಡುವವಳು. ಅದಕ್ಕಾಗಿ ಅವಳು ಯಾವಾಗಲೂ ಶಾಂತವಾಗಿ ಇರಲಿ. ಈ ಪರಿಸರದಲ್ಲಿ ಇರುವಂತಹ ಎಲ್ಲ ಪರಿವಾರದವರಿಗೆ, ಈ ಸಮಾಜಕ್ಕೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡಲಿ, ಉತ್ತರೋತ್ತರವಾಗಿ ಅವರ ಆರೋಗ್ಯ, ಸಂಪತ್ತು, ಧನ ಸಂಪತ್ತು, ಶಿಕ್ಷಣ, ಆ, ಯಾವ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಕಾಣಲಿ, ಯಾವುದೇ ತೊಂದರೆ ಬಾರದ ಹಾಗೆ ನೋಡಿಕೊಳ್ಳಿ, ದುಷ್ಟ ಶಕ್ತಿಗಳ ಪ್ರಭಾವ ನಮ್ಮ ಮೇಲೆ ಬೀಳದ ಹಾಗೆ ಇರಲಿ ಅಂಥೇಳಿ ಈ ಆ, ಹೋಮ ಹವನಗಳನ್ನು ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ದುರ್ಗಾ ಹೋಮ ಮಾಡಿದ್ದೇವೆ. ಆ ದೇವಿ ನಮಗೆಲ್ಲ ಶಕ್ತಿ ದಯಪಾಲಿಸ್ಲಿ ಅಂತ ಹೇಳಿ ಕೇಳ್ಕೊಳ್ತೇವೆ. ಅದರ ಹೊರತಾಗಿ ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ ಕೂಡ ಕಾರ್ಯಕ್ರಮ ಮಾಡಿದ್ದೇವೆ. ನಮ್ಮ ಮಕ್ಕಳು more than ninety percent S S L ಸಿಯಲ್ಲಿ, ಪಿ ಯು ಸಿಯಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಪಾಸ್ ಆಗಿದ್ದಾರೆ, ತಗೊಂಡಿದ್ದಾರೆ. ಉಳಿದ ಸಮಾಜದವರು, ನಮ್ಮಲ್ಲಿ ಈ ಪರಿಸರದಲ್ಲಿ ಇರುವಂತ ಮಕ್ಕಳು ಕೂಡ ಮಾಡಿದ್ದಾರೆ. ಅವರನ್ನು ನೋಡಿದ್ರೆ ಬಹಳ ಖುಷಿ ಆಗ್ತದೆ. Ninety eight ninety nine percent ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ ನವನಗರದಲ್ಲಿ ಅಂದ್ರೆ ಬಹಳ ಖುಷಿ ಆಗ್ತದೆ. ಹೀಗಾಗಿ ನಾವು ಸಮಾಜದಿಂದ ಅವರಿಗೆ ರಿಕಗ್ನಿಷನ್ ಮಾಡೋಣ ಅಂತ ಹೇಳಿ ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸೆಕೆಂಡ್ ಇಯರ್ದಲ್ಲಿ ಪಾಸಾದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ದೇವೆ. ಹಾಗೂ ಅವರಿಗೆ ಉತ್ತರೋತ್ತರವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ತಮ್ಮ ಪ್ರತಿಭೆಯನ್ನು ತೋರಿಸಲಿ ಹಾಗೂ ನವನಗರದ ಹೆಸರನ್ನು ಉತ್ತರೋತ್ತರವಾಗಿ ಎಲ್ಲ ಕಡೆಗೆ ಹಬ್ಬಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಆ ಭಕ್ತರು ಹೀಗೆ ಉತ್ತರೋತ್ತರವಾಗಿ ಕೊಡ್ತಾ ಇರಲಿ. ನಮಗೆ ಈ ಸರ್ತ ಸುಮಾರು ಆ, ಒಂದು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬರ್ಬೋದು ಅಂತಿದೆ. ಇದರಲ್ಲಿ ಏನೇನಂತಂದ್ರೆ ನಮ್ಮ ಈ ಕಾರ್ಯಕ್ರಮ ಮಾಡುವವರಿಗೆ, ಆ, ಭಟ್ರಿಗೆ ನಾವು ದಕ್ಷಿಣೆ ಕೊಡಬೇಕಾಗ್ತದೆ, ಈ ಪೆಂಡಾಲ್ ಹಾಕಿದವರಿಗೆ ದಕ್ಷಿಣೆ ಕೊಡಬೇಕಾಗ್ತದೆ. ನಿನ್ನೆ ನಮ್ಮಲ್ಲಿ ಗೊಂದಳಿ ಕಾರ್ಯಕ್ರಮ ನಾವು ಮಾಡಿದ್ವಿ. ಗೊಂದಳ ಕಾರ್ಯಕ್ರಮ ಎರಡೂವರೆ ಮೂರು ತಾಸಿನ ಗೊಂದಳ ಕಾರ್ಯಕ್ರಮ ಮಾಡಿದ್ವಿ. ಬಹಳ ಸುಂದರವಾಗಿ ಮಾಡಿದ್ರು, ಅವರಿಗೂ ಕೊಡಬೇಕಾಗ್ತದೆ. ಹೀಗೆ ದೊಡ್ಡ ದೊಡ್ಡ ಐಟಮ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಅದಕ್ಕೆ ಯಾರ ಸ- ದೇವರು ಮಹಾಲಕ್ಷ್ಮಿ ಅವರಿಗೆ ಕೊಟ್ಟಿದ್ದಾಳೋ ಅವರು ಇದಕ್ಕೆ ಸ್ಪಂದಿಸಿದ್ರೆ, ಸ್ಪಾನ್ಸರ್ ಮಾಡಿದ್ರೆ ಇನ್ನೂ ಹೆಚ್ಚು ಸುಭದ್ರವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಹೇಳ್ತೇನೆ. ಸುಮಾರು ಈ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚು ಖರ್ಚು ಬರ್ಬೋದು. ಆ ಖರ್ಚನ್ನು ನಾವು ದೇವಸ್ಥಾನದಿಂದ ತುಂಬಲಿಕ್ಕೆ ಅಂತ ಆಗುದನೇ ಇಲ್ಲ. ಈ ಎಲ್ಲ ಭಕ್ತರು ಕೊಟ್ಟದ್ದ ಏನು ಇದೆ ದೇಣಿಗೆ, ಅದರಿಂದನೇ ಈ ಕಾರ್ಯಕ್ರಮ ನಡೀತಾ ಇದೆ ಅಂತೇಳಿ ತಮ್ಮಲ್ಲಿ ಹೇಳ್ಬೇಕು.
ಶ್ಯಾಮ್ ಗುಜ್ಜರ್, ದೀಪಕ್ ಮಾತಾಡೆ, ಎಲ್ಎಸ್ ಲೋಖಾರೆ, ಅನಿಲ್ ಕುಂಟೆ, ಕೃಷ್ಣ ಮಲದಕರ್, ಶಿವಾಜಿ ರೋಡೆ ಮತ್ತಿತರರು ಭಕ್ತಾದಿಗಳು ಉಪಸ್ಥಿತರಿದ್ದರು.